ಮೋದಿಜಿ ನೇತೃತ್ವದಲ್ಲಿ ಕಳೆದ ಕ್ಯಾಬಿನೆಟ್ನಲ್ಲಿ ಒಂದು ಐತಿಹಾಸಿಕ ನಿರ್ಧಾರವನ್ನು ಕೈಗೊಂಡಿದ್ದಾರೆ ದೇಶದಲ್ಲಿ ಜನಗಣತಿಯ ಜೊತೆ ಜೊತೆಯಲ್ಲಿ ಜಾತಿ ಜನಗಣತಿಯನ್ನು ಕೂಡ ನಾವು ಮಾಡ್ತೇವೆ ಅನ್ನೋ ಒಂದು ಐತಿಹಾಸಿಕ ನಿರ್ಧಾರವನ್ನು ತೆಗೆದುಕೊಂಡಿದ್ದಾರೆ ಈ ದೇಶದಲ್ಲಿ ಎಲ್ಲರೂ ಕೂಡ ಅದನ್ನು ಸ್ವಾಗತ ಮಾಡಿದ್ದಾರೆ ಇಂದು ನಾವು ಕೂಡ ರಾಜ್ಯದ ನಮ್ಮ ಎಲ್ಲ ಹಿಂದುಳಿದ ವರ್ಗಗಳ ಮೋರ್ಚಾದೆಲ್ಲ ಹಿರಿಯರು ಸೇರಿ ಇಂಥ ಒಂದು ಐತಿಹಾಸಿಕ ನಿರ್ಧಾರವನ್ನು ತೆಗೆದುಕೊಂಡಿರ್ತಕ್ಕಂಥ ಶುಭ ಸಂದರ್ಭದಲ್ಲಿ ನಿಮ್ಮೆ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿ ಅವರಿಗೆ ಅಭಿನಂದನೆಗಳನ್ನು ನಾವು ಸಲ್ಲಿಸಿದ್ದೇವೆ ಇಂಥ ಒಂದು ಚಾರಿತ್ರಿಕ ನಿರ್ಧಾರವನ್ನ ತಂದುಕೊಂಡಂತ ಶುಭ ಸಂದರ್ಭದಲ್ಲಿ ಈ ದೇಶದಲ್ಲಿ ಪ್ರಜಾಪ್ರಭುತ್ವನ ಉಳಿಸಬೇಕು ಸಂವಿಧಾನದ ಆಶಯವನ್ನು ಈಡೇರಿಸಬೇಕ ಈಡೇರಿಸಬೇಕು ಅನ್ನೋ ಒಂದು ಇಟ್ಕೊಂಡು ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರಿಂದ ಒಂದು ಒಳ್ಳೆ ತೀರ್ಮಾನವನ್ನು ಮಾಡಿದ್ದಾರೆ ನಮ್ಮ ರಾಜ್ಯದಲ್ಲೂ ಸಹ ಜಾತಿ ಜನಗಣತೆ ಬಗ್ಗೆ ಹಲವಾರು ವರ್ಷಗಳಿಂದ ನಾವು ಕೇಳ್ತಾ ಇದ್ದೇವೆ ಸಿದ್ದರಾಮಯ್ಯ ಅವರು ಎರಡ್ ಸಾವಿರದ ಹದಿಮೂರು ಹದಿನಾಲ್ಕರಲ್ಲಿ ಮುಖ್ಯಮಂತ್ರಿಗಳಿರ್ತಾ ಎರಡ್ ಸಾವಿರದ ಹದಿನೈದರಲ್ಲೇ ಕಾಂತರಾಜ್ ವರದಿಯನ್ನ ತರಿಸ್ಕೊಂಡು ಅದನ್ನು ಸ್ವೀಕಾರವನ್ನು ಕೂಡ ಮಾಡಲಿಲ್ಲ ಹಿಂದುಳಿದ ವರ್ಗಗಳ ಶೈಕ್ಷಣಿಕ ಸಾಮಾಜಿಕ ವರದಿಯನ್ನ ಮಾಡಿಸ್ತೇವೆ ಅಂತ ಹೇಳಿ ಅದಕ್ಕೆ ಜಾತಿ ಜನಗಣತಿ ಅಂತೇಳಿ ಬಣ್ಣವನ್ನು ಕೊಟ್ಟು ಕಾಂತರಾಜ್ ಅವರು ವರದಿ ತಯಾರಿಸಿದ್ರು ಕೂಡ ಅದನ್ನು ಸ್ವೀಕಾರ ಮಾಡಲಿಲ್ಲ ತದನಂತರದಲ್ಲಿ ಜಯಪ್ರಕಾಶ್ ಹೆಗಡೆ ಅವರಿಂದ ಸ್ವೀಕಾರ ಮಾಡೋದನ್ನು ಅನುಷ್ಠಾನವನ್ನು ಕೂಡ ಮಾಡದೇನೆ ಒಂದು ರೀತಿ ಗೊಂದಲ ಇವತ್ತು ರಾಜ್ಯ ಸರ್ಕಾರದಲ್ಲಿ ನಿರ್ಮಾಣ ಆಗಿರ್ತಕ್ಕಂಥ ಸಂದರ್ಭದಲ್ಲಿ ಜಾತಿ ಜಾತಿಗಳ ಮಧ್ಯೆ ಒಂದು ಕಂದಕವನ್ನು ಸೃಷ್ಟಿ ಮಾಡತಕ್ಕಂಥ ಒಂದು ದುರುದ್ದೇಶ ಇವತ್ತು ರಾಜ್ಯದ ಕಾಂಗ್ರೆಸ್ ಸರ್ಕಾರಕ್ಕೆ ಸರ್ಕಾರಕ್ಕಿದೇ ಹೊರತು ಆ ಸಮುದಾಯಗಳಿಗೆ ಕಾಯಕ ಸಮುದಾಯಗಳಿಗೆ ಹಿಂದುಳಿದ ಸಮುದಾಯಗಳಿಗೆ ನ್ಯಾಯ ಕೊಡಬೇಕು ಅಂತಕ್ಕಂಥ ಉದ್ದೇಶ ಯಾವತ್ತೂ ಕೂಡ ಸಿದ್ದರಾಮಯ್ಯವರು ಕೂಡ ಇರಲಿಲ್ಲ ಕಾಂಗ್ರೆಸ್ವರ್ಗೂ ಕೂಡ ಇರಲಿಲ್ಲ ಸ್ವತಃ ವೀರಪ್ಪ ಮೊಯ್ಲವರು ಕೂಡ ಅದನ್ನು ವಿರೋಧ ಮಾಡಿದ್ದಾರೆ ಕಾಂತರಾಜ್ ವರದಿ ಇರ್ಬೋದು ಜಯಪ್ರಕಾಶ್ ಹೆಡ್ಡೆ ವರದಿ ಇರ್ಬೋದು ಇದು ಅವೈಜ್ಞಾನಿಕವಾಗಿದೆ ಇದು ಔಟ್ಡೇಟೆಡ್ ಅನ್ನುವ ಅಂಶವನ್ನು ಸ್ವತಃ ವೀರಪ್ಪ ಮೊಯ್ಲ್ ಹಿಂದಿನ ಮುಖ್ಯಮಂತ್ರಿಗಳು ಅವರು ಕೂಡ ಹೇಳಿದ್ದಾರೆ ಇದಾದರೂ ಸಹ ಕಳೆದ ಹತ್ತು ವರ್ಷದಲ್ಲಿ ಅನುಷ್ಠಾನ ಮಾಡೋದಕ್ಕೆ ಸಾಧ್ಯ ಆಗ್ತೇನೆ ಈಗ ಸಿದ್ದರಾಮಯ್ಯನವರು ಕೊನೆಯ ದಿನಗಳಲ್ಲಿ ಇದನ್ನ ಚರ್ಚೆಗೆ ತಂದು ಅನುಷ್ಠಾನ ಮಾಡ್ತಕ್ಕಂಥ ಆತಂಕದಿದ್ದಂಥ ಸಂದರ್ಭದಲ್ಲಿ ಇವತ್ತು ಕೇಂದ್ರ ಸರ್ಕಾರ ನಿರ್ಣಯ ನಿರ್ಧಾರ ಮಾಡಿದೆ ಭಾರತೀಯ ಜನತಾ ಪಾರ್ಟಿ ಸ್ವಾಗತ ಮಾಡುತ್ತೇವೆ ನಾವು ಇದೆಲ್ಲ ಹಿಂದುಳಿದ ಸಮುದಾಯಗಳ ನಮ್ಮ

ಬೆಲ್ಗಾಂನಲ್ಲಿ ನಡೆದಂತಹ ದುರ್ಘಟನೆ ದೇಶದಷ್ಟು ಜಗತ್ತಿನಲ್ಲಿ ಇವತ್ತು ಅದ್ರ ಬಗ್ಗೆ ಚರ್ಚೆ ಆಗಿದೆ ಜಗತ್ತಿನ ಬೇರೆ ಬೇರೆ ದೇಶಗಳು ಕೂಡ ಅದನ್ನ ಖಂಡನೆ ಮಾಡಿದ್ದಾರೆ ಒಂದೇ ಹೇಳ್ಬೇಕು ಅಂತ ಹೇಳಿದ್ರೆ ಪಹಲ್ಗಾಂ ಘಟನೆಯ ನಂತರದಲ್ಲಿ ಪಾಕಿಸ್ತಾನ ಒಂದು ರೀತಿ ಏಕಾಂಗಿಯಾಗಿದೆ ಭಾರತದಲ್ಲೂ ಕೂಡ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ ಏನಾದರೂ ಒಂದು ಗಟ್ಟಿ ನಿರ್ಣಯವನ್ನ ಕೇಂದ್ರ ಸರ್ಕಾರ ತೆಗೆದುಕೊಳ್ಬೇಕು ನರೇಂದ್ರ ಮೋದಿ ಅವರು ಯಾವ ಉಗ್ರಗಾಮಿಗಳು ಇದರಿಂದ ಇದ್ದಾರೆ ಮತ್ತೆ ಯಾವ ದೇಶದಲ್ಲಿದ್ರೂ ಕೂಡ ಅದರ ವಿರುದ್ಧ ಒಂದು ಕಠಿಣವಾಗಿರ್ತಕ್ಕಂಥ ಕ್ರಮನ ಕೈಗೊಳ್ಳಬೇಕು ಅಂತೇಳಿ ಅಪೇಕ್ಷೆ ಎಲ್ಲರದ್ದು ಕೂಡ ಇದೆ ಸಾರ್ವಜನಿಕವಾಗಿ ಎಲ್ಲರೂ ಕೂಡ ಮಾತನಾಡ್ತಾ ಇದ್ದಾರೆ ಹಾಗಾಗಿ ಇಂಥ ಸಂದರ್ಭದಲ್ಲಿ ನಮ್ಮ ಹೆಮ್ಮೆಯ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಜಿ ಅವರು ಕೂಡ ವಿಶ್ವಾಸ ಇದೆ ಯಾವ ದುಷ್ಟ ಶಕ್ತಿಗಳು ಇದರಿಂದ ಇದ್ದಾರೆ ಅಂತ ಶಕ್ತಿಗಳ ವಿರುದ್ಧ ಒಂದು ಕಠಿಣವಾಗಿರ್ತಕ್ಕಂಥ ಕ್ರಮವನ್ನು ಕೈಗೊಳ್ಳಬೇಕು ಇಂಥ ಸಂದರ್ಭದಲ್ಲಿ ನಿನ್ನೆ ದಿನ ಪ್ರಧಾನಮಂತ್ರಿಗಳು ಘೋಷಣೆ ಕೂಡ ಮಾಡಿದ್ದಾರೆ ಇಡೀ ದೇಶದ ಜವತ್ತು ಈ ರೀತಿ ಒಂದು ಡ್ರಿಲ್ ಆಗಬೇಕು ಅಂತೇಳಿ ಘೋಷಣೆ ಮಾಡಿದ್ದಾರೆ యావదే నిర్ధారూ సహా ప్రధానమంత్రి ఈ నిట్టిన భారతీయ ప్రతి ఒక్క ఎన్నో కూడా ఒక్కవే అన్నో వాతావరణ కాంగ్రెస్ దేశ నిర్మాణ ఆగింది నేను స్వాగతం ప్రశ్న ఎంత ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಬಂದ ನಂತರದಲ್ಲಿ ಸಿದ್ದರಾಮಯ್ಯ ಮುಖ್ಯಮಂತ್ರಿಗಳು ಮೇಲೆ ಅಲ್ಪಸಂಖ್ಯಾತರ ಓಲೈಕೆ ಮಾಡಿಕೊಂಡು ಒಂದ್ ಕಡೆ ಹಿಂದೂಗಳಿಗೆ ಅವಮಾನ ಮಾಡ್ತಕ್ಕಂಥದ್ದು ಹಿಂದೂ ಕಾರ್ಯಕರ್ತರ ಮೇಲೆ ದಬ್ಬಾಳಿಕೆ ಮಾಡ್ತಕ್ಕಂಥ ಕೆಲಸವೂ ಕೂಡ ಈ ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ನಿರಂತರವಾಗಿ ನಡೀತಾ ಇದೆ ಇವತ್ತು ದಕ್ಷಿಣ ಕನ್ನಡದಲ್ಲಿ ಅಥವಾ ರಾಜ್ಯದಲ್ಲಿ ವಾತಾವರಣ ತಿಳಿಯಾಗುವ ನಿಟ್ಟಿನಲ್ಲಿ ಒಂದು ಸರ್ಕಾರದ ಕ್ರಮವನ್ನು ಕೈಗೊಳ್ಳಬೇಕು ಈ ರೀತಿ ಹಾಡು ಮೇಲೆ ರಾಜ್ಯದಲ್ಲಿ ಇವತ್ತು ಬರಬರ ಹತ್ಯೆಗಳು ಆಗ್ತಾ ಇದೆ ಕೊಲೆ ಆಗ್ತಾ ಇದೆ ಮಂಗಳೂರಿನಲ್ಲೂ ಕೂಡ ಅವತ್ತು ಸಂಜೆ ನಡೆದಿರ್ತಕ್ಕಂಥ ಘಟನೆ ಪ್ರತಿಯೊಬ್ರು ಕೂಡ ಇವತ್ತು ಬೆಚ್ಚಿ ಬಿದ್ದಿದ್ದಾರೆ ಅವರು ಅಂದ್ರೆ ಕರ್ನಾಟಕ ರಾಜ್ಯ ಇವತ್ತು ಒಂದು ರೀತಿ ರಣರಂಗ ಆಗ್ತಾ ಇದೆ ಕೊಲೆಗಳು ಅಂತಕ್ಕಂಥದ್ದು ಬಹಳ ಸಾಮಾನ್ಯವಾಗಿ ಬಿಟ್ಟಿದೆ ಕರ್ನಾಟಕ ರಾಜ್ಯದಲ್ಲಿ ಮೈಸೂರಿನಲ್ಲಿ ಆಗಿರ್ತಕ್ಕಂಥ ಘಟನೆ ಇರುವುದು ಹುಬ್ಳಿನಲ್ಲಿ ಇವತ್ತು ಬೇರೆ ಬೇರೆ ಕಡೆ ಪೊಲೀಸ್ ಸ್ಟೇಷನ್ ನುಗ್ಗಿ ಯಾವ ರೀತಿ ದಾಂಧೆ ಮಾಡ್ತಿದ್ದಾರೆ ಪೊಲೀಸರು ಕೂಡ ಇವತ್ತು ದೈಹಿಕ ಕಳೆಯುವಂತ ಕೆಲಸ ರಾಜ್ಯ ಸರ್ಕಾರ ಮಾಡ್ತಾ ಇದೆ ಹಾಗಾಗಿ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಇವತ್ತು ಕಾನೂನು ಸುವ್ಯವಸ್ಥೆ ಅಂತಕ್ಕಂಥದ್ದು ಸಂಪೂರ್ಣವಾಗಿ ಇವತ್ತು ಹದ್ಗೆಟ್ಟಿರ್ತಕ್ಕಂಥ ನಾವೆಲ್ಲರೂ ಕೂಡ ನೋಡ್ತಾ ಇದ್ದೇವೆ ಈ ಸಂದರ್ಭದಲ್ಲಿ ಮಂತ್ರಿಗಳು ಈ ರೀತಿ ಬೇಜವಾಬ್ದಾರಿಯಿಂದ ಹೇಳಿಕೆನ ಕೊಡೋದನ್ನ ಬಿಟ್ಟು ಯಾವ ದೇಶದ್ರೋಹಿಗಳು ಈ ರೀತಿ ಸುವಾಸನ ಬರಗಳು ಅಂತ್ಯ ಮಾಡ್ತಕ್ಕಂಥ ಕೆಲಸ ಮಾಡಿದ್ದಾರೆ ಅವ್ರ ವಿರುದ್ಧ ಯಾವ ರೀತಿ ಕ್ರಮನ ಕೈಗೊಳ್ತಾರೆ ಅಂತ ರಾಜ್ಯ ಜನ ನೋಡ್ತಿದ್ರು ಅದು ಆ ವಿಚಾರದಲ್ಲಿ ತಲೆ ಕಟ್ಕೊಳ್ಳಿ ಈ ರೀತಿ ಬೆಂಕಿ ಹೇಳ್ತಕ್ಕಂಥ ಕೆಲಸನ ಮಾಡೋದು ಬಿಡಬೇಕು ಈಗಾಗಲೂ ಕೂಡ ಕೂಡ ನಡೀತದೆ ನಮ್ಮ ಜನಾಕ್ರೋಶ ಯಾತ್ರೆ ನಾಳೆ ಕೋಲಾರದಲ್ಲಿ ಪ್ರಾರಂಭವಾಗಿ ಒಂಬತ್ತನೇ ತಾರೀಕು ತುಮಕೂರು ಮತ್ತು ಚಿತ್ರದುರ್ಗ ಅದಾದಮೇಲೆ ಬಳ್ಳಾರಿ ಹೊಸಪೇಟೆ ಕೂಡ ಆಗ್ತದೆ ಚಿಕ್ಕಬಳ್ಳಾಪುರ ಮುಸ್ಕೊಂಡು ಹನ್ನೊಂದನೇ ತಾರೀಕು ನಾವು ಹುಬ್ಬಳ್ಳಿನಲ್ಲಿ ಸಮಾರೋಪ ಇರ್ತದೆ ಕೇಂದ್ರ ಸಚಿವರಾಗಿರ್ತಕ್ಕಂಥ ಪ್ರಹ್ಲಾದ್ ಜೋಶಿ ಅವರು ಪ್ರಹ್ಲಾದ್ ಜೋಶಿ ಅವರು ಮತ್ತು ಕೇಂದ್ರದ ಪ್ರಮುಖರು ಕೂಡ ಬರ ಬರುವಂತಹ ಸಾಧ್ಯತೆಗಳು ಧನ್ಯವಾದ